ಇವತ್ತು ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ. ನನ್ನ ಸಮಾಜದ ಒಬ್ಬ ಶ್ರೀಧರ್ ಎಂಬುವ ಯುವಕ ಚಿತ್ತಾಪುರ ತಾಲೂಕಿನ ಬೆಳಗುಂಪಿ ಗ್ರಾಮದಲ್ಲಿ ತಗ್ಗುಗುಂಡಿಯಲ್ಲಿ ಬಿದ್ದು ಸತ್ತಿದ್ದು. ಆ ಒಂದು ಸತ್ತ ಇದರಲ್ಲಿ ನಮ್ಮ ಸಮನ್ವಯ ಸಮಿತಿಯ ಮುಖಂಡ ಅವ್ವಣ್ಣ ಮ್ಯಾಕೇರಿಯವರು ನನ್ನನ್ನು ಫೋನ್ ಮಾಡ್ತಾರೆ, ಅದರ ಮಾಹಿತಿ ಕೇಳ್ತಾರೆ. ನಾನು ಸಮಾಜಕ್ಕಾಗಿ ನಾನು ಮಾಹಿತಿ ಕೊಡ್ತೀನಿ ಅಂದಿದ್ದು ನಿಜ, ಕೊಟ್ಟಿದ್ದು ತುಣುಕು ವಿಡಿಯೋ. ಆದರೆ ತಾವು ತಮ್ಮ ಸಮಾಜದ ಹೆಸರು ಹೇಳಿ ಸಮಾಜದ ಒಂದು ಹೆಸರಿನ ಮೇಲೆ ಸತ್ತ ಮನೆತನದಲ್ಲಿ ರಾಜಕಾರಣಿ ಮಾಡ್ತೀರಂತಂದರೆ ಇದು ನಾಚಿಕೆಗೇಡಿನ ಸಂಗತಿ. ಯಾಕಂತಂದರೆ ಸಮಾಜದಲ್ಲಿ ಸತ್ತ ವ್ಯಕ್ತಿಗೆ ಮನೆಗೆ ಹೋಗಿ ಸಾಂತ್ವನ ಹೇಳೋದು, ಅವರಿಗೆ ನ್ಯಾಯ ಕೊಡಿಸೋದು, ಅವರಿಗೆ ಸರ್ಕಾರಿ ನೌಕರಿ ಕೊಡಿಸ್ತೀನಿ ಅಂತ ಹೇಳೋದು, ಅದನ್ನೆಲ್ಲ ಬಿಟ್ಟು ತಾನು ಸಮಾಜದ ಹೆಸರಿನ ಮೇಲೆ ಸತ್ತ ಹೆಸರಿನ ಮೇಲೆ ರಾಜಕೀಯ ಮಾಡ್ಲಿಕ್ಕೆ ಹೊರಟು ಯಾರ್ಯಾರಿಗೋ ಕರ್ಕೊಂಡು ಹೋಗಿ BJP ಇದು ಕೊಟ್ಟಿದ್ದು BJP ಸರ್ಕಾರ. 2021ರಲ್ಲಿ, 2022ರಲ್ಲಿ ದಂಡೋತಿ ಗ್ರಾಮದಲ್ಲಿ ಮತ್ತು ಬಾಗೋಡಿಯಲ್ಲಿ ಅಥವಾ ಕಾಟಂದೇವರಹಳ್ಳಿಯಲ್ಲಿ ಕೊಟ್ಟಿರ್ತಕ್ಕಂಥ ಪರವಾನಿಗೆ ಕೊಡಬಾಡ್ರಿ ಅಂತ ಹೇಸಿಂದು ತಡೆ ಅರ್ಜಿ ಹಾಕಿದ್ದು ನಾನು 2018 8/4/2018ರಲ್ಲಿ. ಮತ್ತು ಇವೆಲ್ಲ ನನಗೆ ಮಿಸ್ಯೂಸ್ ಮಾಡಿಕೊಂಡು ನಾನು ಸಮಾಜಕ್ಕಾಗಿ ನಾನು ಕೊಟ್ಟಿದ್ದು ನಾನು ತಪ್ಪ? ನಾನು ಯಾವ್ದಾರ ಕೈ ಚಾಚಿನ ಇವತ್ತಿಗೆ 1 ರೂಪಾಯಿ ನಾನು ಯಾರ ಬೆಲೆಯಾರ ತೊಗೊಂಡಿದ್ದು ಇತಿಹಾಸದಲ್ಲಿ ತೋರಿಸ್ತಿದ್ದೆ ಅಂತಂದ್ರೆ ನಿನ್ನ ಮೇಲೆ ಒಂದು ವರ್ಷ ದುಡಿಯೋಕೆ ನಾನು ರೆಡಿ. ಒಂದು ವರ್ಷ ಯಾರಾರ ಇಷ್ಟು ಮಂದಿ ಏನು ಮಾಡ್ಯಾರ, ನಾನು ಯಾರ ಹತ್ರ ಒಂದು 10 ರೂಪಾಯಿ ತೊಗೊಂಡಿದ್ದಂತಂದ್ರೆ ನಾನು ನಿಮ್ಮ ಮೇಲೆ ಒಂದು ವರ್ಷ ದುಡಿಯೋಕೆ ರೆಡಿ. ಅರೆ ಮತ್ತೊಬ್ಬರು ನೀವು ಹಿರಿಯ ವಕೀಲರಿದ್ದೀರಿ, ಪ್ರಿಯಾಂಕ್ ಖರ್ಗೆ ಜಿಂದಾಬಾದ್, ಪ್ರಿಯಾಂಕ್ ಖರ್ಗೆ ಜಿಂದಾಬಾದ್, ಜಿಂದಾಬಾದ್ ಅನ್ನೋದು ಜಯಘೋಷಣೆ ಹಾಕೋದು ನಿನಗೆ ಕೇಳಿ ಮಾಡ್ಬೇಕಾ? ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಕಾಂಗ್ರೆಸ್ ಕಾರ್ಯಕರ್ತನಾಗಿ ನೀವು ಬರ್ತಕ್ಕಂಥದ್ದು ಎಲ್ಲಿ ಬೆಳಗುಂಪ ಗ್ರಾಮಕ್ಕೆ ಹೋಗ್ಬೇಕಾಗಿತ್ತು, ಸತ್ತವನ ಮನೆಗೆ ಸಾಂತ್ವನ ಹೇಳಕ್ಕೆ ಹೋಗ್ಬೇಕಾಗಿತ್ತು, ಅಥವಾ ಯಾವುದೋ ಒಂದು ರೀತಿ ಅಡ್ಡದ ಮೇಲೆ ಹೋಗಿ ನಿಂತು ಮಾತಾಡಬೇಕಾಗಿತ್ತು. ಅರೆ ಯಾವನೂ ಇಲ್ಲ ಬಾಗೋಡಿ ಗ್ರಾಮಕ್ಕೆ ಬಂದು ನೀವು ಹೇಳಿದ ಮೇಲೆ ನೀನು ನನ್ನ ಹೆಸರು ಇಲ್ಲಿ ತೊಗೊಂಡು ಜಿಲ್ಲಾದಾಗ ದೇವೇಂದ್ರ ಅಣಕಲ್ ಅಂತ ನೀವು ಹೇಳ್ತಿರಲ್ಲ, ನೀನು ಒಬ್ಬ ವಕೀಲ, ನನಗೆ ಹಿರಿಯ ಗೌರವ ಅದ, ನನಗೆ ಹಿರಿಯರಿದ್ದೀರಿ ನನಗಿಂತನೂ. ನನ್ನ ಹೆಸರು ತೊಗೊಂಡು ನಾನು ಯಾವುದೇ ಮ್ಯಾನೇಜ್ ಅನ್ನೋ ಪದ ಅದು ನಿನಗೆ ಉಪಯೋಗ ಆಗ್ತದೆ, ಅದು ನನಗಲ್ಲ. ನಾನು ಒಬ್ಬರ ರೈತ ಕುಟುಂಬದಿಂದ ಬಂದವನು, ರೈತನ ಮಗನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಪಕ್ಷದ ಅಂತ ಬಂದಾಗ, ಸಮಾಜ ಅಂತ ಬಂದಾಗ ಸಮಾಜ ಕೆಲಸ ಮಾಡ್ತೇನೆ, ಪಕ್ಷ ಅಂತ ಬಂದಾಗ ಪಕ್ಷದ ಕೆಲಸ ನಾ ಮಾಡಬಾರ್ದ? ನನ್ನ ಪಕ್ಷದ ನಾ ಜೈ ಹೊಡೆಯೋದು ನಿನಗೆ ಕೇಳ್ಬೇಕಾ? ಪ್ರಿಯಾಂಕ್ ಖರ್ಗೆ ಅವರಲ್ಲಿ, ಖರ್ಗೆ ಕುಟುಂಬದವರು ಇಂಥ ಹೇಡಿತನ ರಾಜಕಾರಣ ಮಾಡಿದವರಲ್ಲ, ಯಾರಿಗೆ ಗುಂಡ ಇಟ್ಟು ರಾಜಕಾರಣ ಮಾಡಿದವರಲ್ಲ. ಅವ್ರು ಏನೇ ಇದ್ರು ನೀಟಾಗಿ ಒಂದು ಒಳ್ಳೆಯ ಒಂದು ರಾಜ್ಯದಲ್ಲಿ ಒಂದು ಸಂದೇಶ ಸಾರ್ತಾ ಇದ್ದಾರೆ. ಅದು ಸಹಿಸ್ಕೊಳ್ಳಾರ್ದು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಕಪ್ ಚುಕ್ಕಿ ಹಚ್ಚಲಕ್ಕೆ ಬಂದು, ಅರೆ ನಾ ಜೈ ಹುಡುಕಬೇಡ, ಜೈ ಹೊಡೆಯೋದನ್ನು ನಿಮ್ಗೆ ಕೇಳಿ ಹುಡ್ಬೇಕಾ? ನಾನೇನು ಮ್ಯಾನೇಜ್ ಅಲ್ಲಕ್ಕೆ ನಾನೇನು ಹನಿ ಟ್ರಾಪ್ ಮಾಡ್ದವನ? ನಾನೇನು ಮರಳುಗಾರಿಕೆ ಮಾಡವನ? ನಾನೇನು ಗುಂಡಾನ?
ಅವೆಲ್ಲ ಅನ್ಕೊಂಡು ನಿನ್ನ ಮೇಲೆ ಗೌರವ ಅದ ಯಳಸಂಗಿ ಸಾಹೇಬ್ರೆ, ಅವ್ವಣ್ಣ ಮ್ಯಾಕೇರಿ ಅವರೇ, ನನ್ನ ಹೆಸರು ಮಿಸ್ಯೂಸ್ ಮಾಡಿಕೊಂಡು ಸಮಾಜಕ್ಕಾಗಿ ನಾನು ಈಗಲೂ ಸಿದ್ಧ ಇದ್ದೀನಿ ಸಮಾಜಕ್ಕಾಗಿ ಹೋರಾಟ ಮಾಡ್ಲಕ್ಕೆ. ನಾನು ವಿಠ್ಠಲಿಯವರು ಅನ್ಯಾಯಿ, ವಿಠ್ಠಲಿಯವ್ರ ಜೊತೆಗೂಡಿ ನಾವು ಕೆಲಸ ಮಾಡಿದವರು. ಈಗಲೂ ಅನ್ಯಾಯ ಅಂತ ಅಂದಾಗ ನಾನು ಧ್ವನಿ ಎತ್ತಲಕ್ಕೆ ನಾನು ರೆಡಿ. ಆದರೆ ಪಕ್ಷ ಅಂತ ಬಂದಾಗ ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಮತ್ತು ಆ ಪಕ್ಷದಲ್ಲಿ ಸಿದ್ಧಾಂತದ ಬಗ್ಗೆ ನನಗೆ, ಯಾಕಂದರೆ ಈಗಾಗಲೇ ನಾವು ರಾಜ್ಯ ಮಟ್ಟದ ತರಬೇತಿ ಪಡ್ಕೊಂಡವರು ಪಕ್ಷದ ಬಗ್ಗೆ. ನಾನು ಸೇವಾದಳದ ತಾಲೂಕು ಅಧ್ಯಕ್ಷನಿದ್ದೇನೆ. ರಾಜ್ಯ ಮಟ್ಟದ ತರಬೇತಿ ಒಂದು ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರನಲ್ಲಿ 5 ದಿವಸ ತರಬೇತಿ ಪಡ್ಕೊಂಡಿದ್ದೀವಿ. ಮತ್ತು ನಾವು ಬೆಳಗಾವದಲ್ಲಿ ತರಬೇತಿ, ನಾನು ತರಬೇತಿ ಪಡ್ಕೊಂಡು ಮಾತನಾಡೋನು. ನಾನು ಎಲ್ಲಿ ಪಕ್ಷದ ಸಿದ್ಧಾಂತ, ಪಕ್ಷದ ಬಗ್ಗೆ ನನಗೆ ಬಂದಾಗ ನಾನು ಗೌರವಿಸ್ಬೇಕಾಗ್ತದೆ. ನಾನು ಒಂದು ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ. ನಿಮ್ಮಂಗೆ ಯಾರಿಗೋ ಅಧಿಕಾರಿಗಳಿಗೆ ಅನ್ಸ್ಲಕ್ಕೆ ಹೋಗಿರೆ ನೀವು ಇನ್ನೊಂದು ಕೇಳ್ತೀರಿ, ಶಂಕರ್ಗೌಡ ಅಂದು ಶಂಕರ್ನಾಗ್ ಇಂದು ಶಂಕರ್ಗೌಡ ಅಂತ ನಿಮ್ಮ ಪತ್ರಿಕೆಯಲ್ಲಿ ಬಂತು. ಆ ಶಂಕರ್ಗೌಡಂದು ಒಬ್ಬ ಅಧಿಕಾರಿಗೆ ನೀವು ವಾಪಸ್ ಕೊಡೋದು, ನೀವು ಕೊಟ್ಟು ಭಿಕ್ಷನ ಅವರಿಗೆ. ಒಬ್ಬ ದಕ್ಷ ಆಡಳಿತಾಧಿಕಾರಿ ಅವರು. ಇವತ್ತು ಅವ್ರ ಬಗ್ಗೆ ಹಿನ್ನೆಲೆಯನ್ನು ತಿಳ್ಕೊಬೇಕು. DSP ಶಂಕರ್ಗೌಡವರು ಸರ್ಕಾರಿ ಶಾಲೆಗೆ ಅವ್ರ ಆಸ್ತಿ ಕೊಟ್ಟಂಥವ್ರು ಅವರು. ನಿಮ್ಗೆ ಅವರು ಕಾನೂನು ಚೌಕಟ್ಟಿನಲ್ಲೇ ಕೆಲಸ ಮಾಡ್ಬೇಕಾಗ್ತದೆ. ನಾನು ಲೀಡರ್ ಇದ್ದೀನಿ, ನಾ ಬರ್ತೀನಿ ಬರ್ರಿ, ನಿಮ್ಮದು ಬಣ್ಣ ಬೈಲಿ ಮಾಡ್ತೀನಿ. ಇದು ನಾನು ಕೌಂಟ್ರ್ ಮಾಡಿ ಬಂದೀನಿ. ನಾಳೆ ದಿನದಾಗ ನೀವು ಯಾರು ಈ ಟಿಪ್ಪರ್ ಎಷ್ಟವ, ನಿಮ್ಮ ನಂಬರ್ಗಳು ಸಾತ್, ನೀವು ಯಾರ್ಯಾರು ಪಾರ್ಟ್ನರ್ಶಿಪ್ ಇದ್ದೀರಿ, ನಿಮ್ಮ ಪರ್ಸೆಂಟೇಜ್ ಏನದ ಅದು ನನಗೂ ಗೊತ್ತದ, ನನ್ನ ಮೇಲೆ ಪೂರ್ಣ ಮಾಹಿತಿ ಅದ. ಅದಕ್ಕೂ ಒಂದಿನ ಬಹಿರಂಗ ಮಾಡ್ತೀನಿ. ಯಳಸಂಗಿ ಅವ್ರಿಗೆ ಹೇಳಕ್ಕೆ ಒಂದೇ ಇಚ್ಛೆ, ನಂದು ಯಾವ ಮ್ಯಾನೇಜ್ ಅಂತಕ್ಕಂಥ ಪದ ಬಳಸಿರಿ, ಒಂದೇ ಒಂದು ತೋರಿಸ್ರಿ, ಒಂದು ದಕ್ಕದವ್ರ ಮೇಲೆ ಆಗಲಿ, ಒಂದು ಅಧಿಕಾರಿಗಳ ಮೇಲೆ ಆಗಲಿ. ನಾನು 1 ರೂಪಾಯಿ ತಿಂದಿದ್ದಂದ್ರೆ ನಾನು ಸ್ವಾಭಿಮಾನಿ. ನಾನು ಇವತ್ತಿಗೂ ನಾನು ಹೊಲದಲ್ಲಿ ಕೆಲಸ ಮಾಡೋನು. ನಾ ಮ್ಯಾನೇಜ್ದು ನನಗೆ ಗೊತ್ತಿಲ್ಲ, ಅದು ನಾ ಹನಿ ಟ್ರಾಪ್ ಮಾಡೋವಲ್ಲ, ನಾ ಗುಂಡ ಇಲ್ಲ. ನಾನು ಒಬ್ಬ ಸಮಾಜ ಸೇವಕ, ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಅರೆ ಜಿಂದಾಬಾದ್ ಜಿಂದಾಬಾದ್ ನಿನಗೆ ಕೇಳಿ ಅನ್ಬೇಕಾ? ನನಗೆ ಗೌರವ ಅದ ಖರ್ಗೆಯವ್ರ ಕುಟುಂಬದ ಮೇಲೆ, ಅವ್ರ ಅಭಿಮಾನಿಯಾಗಿ ನಾವು ಕೆಲಸ ಮಾಡ್ತೀವಿ. ನಾನು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ. ನಾನು ಜೈ ಹೊಡಿಬಾರ್ದ, ಇವತ್ತು ಜೈನು ಹೊಡಿತೀನಿ, ಮ್ಯಾಲೆ ಇಟ್ಕೊಂಡು ಕುಣಿದಾಡ್ತೀನಿ. ನೀನು ಯಾರು ನನಗೆ ಕೇಳೋ? ನೀವ್ಯಾರು? ನಿಮ್ಗೆ ಕೇಳಿ ಮಾಡ್ಬೇಕು ನಾನು. ಅದಕ್ಕೆ ಗೌರವಾನ್ವಿತ ನೀವೇನು ವಕೀಲರಿದ್ದೀರಿ, ಅದು ಗೌರವ ಕೊಟ್ಟು ಬಾಯದಂತ ಎಲ್ಲರಿಗೆ ಹರಿಬಿಟ್ಟು ಮಾತಾಡಬೇಡ್ರಿ ದಯವಿಟ್ಟು. ಆ ಖರ್ಗೆ ಅವ್ರದ್ದು ನೀವು ಇನ್ನೊಂದು ಸಲ ಕೇಳ್ರಿ. ಖರ್ಗೆ ಅವರು ಒಂದು ಸಲ ಹೊನ್ಗುಂಟಿ ಗ್ರಾಮದ ನಮ್ಮ ಕೋಲಿ ಸಮಾಜದವನಿಗೆ ಒಂದು ಫೋನ್ ಮಾಡ್ತಾನೆ, ಸರ್ ನಾನು ಬದುಕಬೇಕು, ನಾ ರೇತಿ ಹೊಡಿಬೇಕು. ಯಾಕಪ್ಪ ನಿನಗೆ ಬೇರೆ ಕೆಲಸ ಏನಿಲ್ಲನು, ಬೇರೆ ಮಾಡಿ ಉಣೋದು ಕಲೀರಿ. ಒಂದು ವೇಳೆ ರೇತಿದ ವಿಷಯ ಮಾತಾಡಿದ್ರೆ ನಿಮ್ಗೆ ಜೈಲಿಗೆ ಕಳಿಸ್ತೀನಿ ಅಂತ ಪ್ರಿಯಾಂಕ್ ಖರ್ಗೆ ಅವರು. ಇವತ್ತು ಅದೆಲ್ಲ ಸುಳ್ಳು ಆರೋಪ ಮಾಡಿ ಪ್ರಿಯಾಂಕ್ ಖರ್ಗೆ ಅಂತ ಎಲ್ಲಾರು ಒಂದು ಲೀಸ್ ತೋರಿಸ್ರಿ. ಅಲ್ಲ, ಇದ್ದಿದ್ದು ಪರವಾನಿಗೆ ಕೊಟ್ಟಿದ್ದು ನಿಮ್ಮ BJP ಸರ್ಕಾರ, ಅವಾಗ ಗೊತ್ತಾಗಲಿಲ್ಲ. ನಿಮ್ಮ ಟಿಪ್ಪರ್ ಇಲ್ಲ, ನೀವು ಹುಡ್ಯಾರಿಲ್ಲ.
ಬಂದ್ ಮಾಡಿಸ್ತೀವಿ. ಬಂದ್ ಮಾಡೋಕ್ಕೆ ಅವ್ರದ್ದು ಒಂದು ವಿಡಿಯೋ ನಾನು ಮಾಡಿಸಿದ್ದು ಸತ್ಯ. ಈಗಲೂ ಹೇಳತ್ತೀವಿ, ನಾವು 2 ಸಲ ಭೇಟಿ ಆದಾಗ ಭೇಟಿ ಆಗಲಿಲ್ಲ, ಸಿಗಲಿಲ್ಲ. ಅವಾಗೂ ಮೀಡಿಯಾದವ್ರು ಎದುರಿದ್ರು, ಅಲ್ಲಿ ಕೇಳಿದ್ರು ಏನಪ್ಪ ದೇವೇಂದ್ರ ಅಂದಾಗ ನಾವು ಏನಿಲ್ಲ ಸರ್ ಸುಮ್ಮ ಬಂದೀವಿ ಅಂದೇವು. ಮತ್ತೆ ಇದೇ ತಿಂಗಳು 4ನೇ ತಾರೀಕು ಹೋದಾಗ ನಾನು ಬೆಳಿಗ್ಗೆ ಲಾಡ್ಜ್ನಿಂದ ಜಳಕ ಮಾಡಿ ಹೋಗೋದ್ರಾಗೆ 9 ಗಂಟೆಗೆ ಹೋದ್ರೆ ಏನೋ ಅಮೇರಿಕಾದವ್ರು ಬಂದಾರ ಮೀಟಿಂಗ್ ಇತ್ತು. ಮತ್ತೇನು ನೆಕ್ಸ್ಟ್ ಡೇದಾಗ ಹೋಗಮನ್ನತನ್ನಿ 2 ದಿನದಾಗ ಈ ಘಟನೆ ಆಯಿತು.
2 ವರ್ಷದಿಂದ ರೇತಿ ಹೊಡಿತಾ ಇದ್ದಾರ.